Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮೊಬೈಲ್ ಅಲ್ಲಿ ಗೇಮ್ ಆಡ್ತಾ ಕುಂತಿರ್ತಾನೆ. ಅಷ್ಟ್ರಲ್ಲಿಗೆ ಚೇತನ್ ಬರ್ತಾನೆ. ಸೂರ್ಯ ಇಲ್ಲೇನೋ ಮಾಡ್ತಾ ಇದೀಯಾ ಅಂತ ಚೇತನ್ ಕೇಳ್ತಾನೆ. ಓ, ಈಗ ಕಾರ್ ಮಾರಾಯ್ತು, ಇವಾಗ ಆಟೋ ಶೆಡ್ ನಲ್ಲಿ ನಿಂಗೆ ಏನ್ ಕೆಲ್ಸ ಅಂತ ಕೇಳ್ತಾ ಇದೀಯಾ ಅಂತ ಸೂರ್ಯ ಹೇಳ್ತಾನೆ. ಲೇ ಹಂಗ ಹೇಳ ಅವ್ನ್ಗೆ ಮೊಕ್ಕುಗಿ, ನಾನ್ ಹಂಗೆಲ್ಲ ಪ್ರಶ್ನೆ ಮಾಡಲ್ಲ ಕಣೋ. ನೀನನ್ನ ಹುಡಿಕೊಂಡು ಆಟೋ ಸ್ಟ್ಯಾಂಡ್ ಹೋಗಿದ್ದೆ, ಅದು ನಿನ್ನೊಂದ್ ಕಾರ್ ತಗೋಬೇಕಂತ ಆಸೆ ಪಟ್ಟಿದ್ದಲ್ಲ ಅಂತ ಚೇತನ್ ಕೇಳ್ತಾನೆ. ಆ ಕಾರ್ ಇನ್ನು ಇದೆಯೇನೋ, ಒಂದ್ ಆರ್ ತಿಂಗಳು ತಡ್ಕೊಳಕ್ ಹೇಳು, ಆ ಕಾರ ನಾನು ತಗೋಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಇಲ್ಲ ಕಣೋ, ಆ ಕಾರ್ನ ಇವತ್ತು ನಮ್ ಗಣೇಶ ತಗೊಂತಾ ಇದ್ದಾನೆ ಅಂತ ಚೇತನ್ ಹೇಳ್ತಾನೆ. ಗಣೇಶನ ಹತ್ರ ಕಾರ್ ಇದೆಯಲ್ಲೋ ಅಂತ ಸೂರ್ಯ ಹೇಳ್ತಾನೆ. ಅವನ್ ಫ್ರೆಂಡು ವಿನಾಯಕನೋ ಅಂತ ಚೇತನ್ ಹೇಳ್ತಾನೆ. ವಿನಾಯಕ ಯಾರು ಅಂತ ಸೂರ್ಯ ಕೇಳ್ತಾನೆ. ಏ ಗಜಮುಖ ಇದಾನಲ್ಲ ಅವನ್ ಫ್ರೆಂಡು ಅಂತ ಚೇತನ್ ಹೇಳ್ತಾನೆ. ಏ ಗಜಮುಖ ಯಾರೋ ಅಂತ ಸೂರ್ಯ ಕೇಳ್ತಾನೆ. ಏ ಏಕದಂತನ್ ಫ್ರೆಂಡು ಅಂತ ಚೇತನ್ ಹೇಳ್ತಾನೆ. ಈ ಏಕದಂತ ಯಾರೋ, ಅವನ್ ಯಾವನ್ ಗುರು ಅಂತ ಸೂರ್ಯ ಕೇಳ್ತಾನೆ. ಅಪ್ಪ ನಿನ್ ಕಾಲಕ್ ಬಿದ್ಬಿಡ್ತೀನಿ, ಫಸ್ಟ್ ಮ್ಯಾಟ್ರ್ ತಿಳ್ಕೊ. ಈ ಮಚ್ಚ ಫ್ರೆಂಡು ಅಂತಾರಲ್ಲ, ಅವನು ಆ ಕಾರ್ನ ಬುಕ್ ಮಾಡಿದಾನೆ. ನೀನು ಆ ಕಾರ್ನ ಒಂದ್ಸಲ ಓಡಿಸ್ಬೇಕು ಅಂತ ಇದ್ದಲ್ಲ, ನೀನು ಆ ಕಾರ್ನ ಒಂದ್ಸಲ ಟೆಸ್ಟ್ ಡ್ರೈವ್ ಮಾಡಿ ಹೇಗಿದೆ ಅಂತ ಹೇಳು, ಅವನು ಅದನ್ನ ತಗೊಂತಾನಂತ ಚೇತನ್ ಹೇಳ್ತಾನೆ. ನಾನ್ ಆಸೆ ಪಟ್ಟಿದ್ ಕಾರು ಅವ್ನ್ ಯಾವನೋ ತಗೊಂತಾ ಇದ್ದಾನೆ, ಅದಕ್ಕೆ ನಾನ್ ಬಂದು ಸೆಂಡ್ ಆಫ್ ಪಾರ್ಟಿ ಕೊಡ್ಬೇಕಾ ಅಂತ ಸೂರ್ಯ ಕೇಳ್ತಾನೆ. ಲೇ ಅವನ್ಗೆ ಕಾರ್ ಹೇಗಿದೆ ಅಂತ ಗೊತ್ತಾಗಲ್ಲ ಕಣೋ, ನೀನೊಂದ್ಸಲ ನೋಡ್ ಹೇಳು ಅಂತ ಚೇತನ್ ಹೇಳ್ತಾನೆ. ಸರಿ ಆಯ್ತು ನಡಿಯಪ್ಪ ಹೋಗೋಣ ಅಂತೇಳಿ ಇಬ್ರು ಕಾರ್ ಹತ್ರ ಬರ್ತಾರೆ. ಅಯ್ಯೋ ಲೇ ಚೇತು, ಇದು ಹೆಂಗಿದೆ ಅಂದ್ರೆ ನಾನು ನನಗೆ ಅಂತ ತಗೋಬೇಕಾಗಿದ್ ಕಾರ್ಗೆ ಬೇರೆ ಯಾರೋ ಓಡ್ಸೋದಕ್ಕೋಸ್ಕರ ನಾನ್ ಟೆಸ್ಟ್ ಡ್ರೈವ್ ಮಾಡ್ತಾ ಇದ್ದೀನಿ. ಇದು ಹೆಂಗಿದೆ ಗೊತ್ತಾ, ಪ್ರೀತಿಸ್ತಾ ಇದ್ದಿದ್ ಹುಡ್ಗಿ ಜೊತೆ ಮದ್ವೆ ಆಗಿ ಫೋಟೋ ತೆಗಿಸ್ಕೋಬೇಕಾಗಿರೋನು ಅದೇ ಪ್ರೀತಿಸಿದ ಹುಡ್ಗಿ ಮದ್ವೆಗೆ ಫೋಟೋಗ್ರಾಫರ್ ಆಗಿ ಓದಂಗಿದೆ ಅಂತ ಸೂರ್ಯ ಹೇಳ್ತಾನೆ. ಋಣ ಇದ್ರೆ ಲವ್ ಮಾಡಿರೋ ಹುಡ್ಗಿನೂ ನಿಂಗ್ ಸಿಗ್ಬೋದ್ ಬಿಡಪ್ಪ ಅಂತ ಚೇತನ್ ಹೇಳ್ತಾನೆ. ಅದೆಲ್ಲ ಸಾಧ್ಯನೇನೋ ಅಂತ ಸೂರ್ಯ ಹೇಳ್ತಾನೆ. ಸಾಧ್ಯ ಇಲ್ಲ ಕಣೋ, ನೀನು ನೊಂದ್ಕೋಬೇಡ, ನಗ್ನಗ್ತಾ ಕಾರ್ ಓಡ್ಸು, ನೀನ್ ಆಸೆ ಪಟ್ಟಿದ್ದೆ ಅಂತಾನೆ ನೀನ್ ಕರ್ಕೊಂಡ್ ಬಂದಿದ್ದು ಅಂತ ಚೇತನ್ ಹೇಳ್ತಾನೆ. ಸರಿ ಆಯ್ತಪ್ಪ ಅಂತೇಳಿ ಸೂರ್ಯ ಕಾರ್ ಕಂಡೀಷನ್ ಎಲ್ಲ ಚೆಕ್ ಮಾಡಿ ಕಾರ್ ಒಳಗಡೆ ಹೋಗಿ ಕುಂತ್ಕೊಂಡು ಒಂದ್ ರೌಂಡ್ ಟೆಸ್ಟ್ ಡ್ರೈವ್ ಹೋಗ್ ಬರ್ತಾನೆ. ಟೆಸ್ಟ್ ಡ್ರೈವ್ ಮುಗಿಸಿ ಬಂದಾದ್ಮೇಲೆ ಹೆಂಗಿದ್ಯೋ ಮಗ ಅಂತ ಚೇತನ್ ಕೇಳ್ತಾನೆ. ಕಂಡೀಷನ್ ಸಖತ್ತಾಗಿದೆ ಕಣೋ, ಒಂದ್ಸಲಿ ಅಂತ ಸೂರ್ಯ ಹೇಳ್ಬೇಕಾದ್ರೆ ಒಂದ್ಸಲ ಡಾಕ್ಯುಮೆಂಟ್ಸ್ ನೋಡ್ಬಿಡು ಅಂತ ಚೇತನ್ ಕೊಡ್ತಾನೆ. ನಾನು ಅದನ್ನೇ ಕೇಳೋಣ ಅಂತಿದ್ದೆ ಮಗ, ಅದೃಷ್ಟ ಇರೋನ್ ಮಾತ್ರ ಈ ಕಾರ್ನ ಓಡ್ಸಕ್ಕಾಗತ್ ಕಣೋ, ನಂಗ ಅದೃಷ್ಟ ಇಲ್ಲ ಕಣೋ. ಕಾರು ಕಂಡೀಷನ್ ಸಖತ್ತಾಗಿದೆ, ಒಳಗಡೆ ಕುಂತ್ಕೊಂಡ್ರೆ ಫೀಲ್ ಸೂಪರ್, ಪರ್ಫಾರ್ಮೆನ್ಸ್ ಸಖತ್ತಾಗಿದೆ, ಬೊಂಬಾಟಾಗಿದೆ ಮಗ ಕಾರು, ಕಣ್ ಮುಚ್ಕೊಂಡ್ ತಗೊಳಕ್ ಹೇಳು, ಏನು ತೊಂದ್ರೆ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಸರಿ ಮಗ ಆಯ್ತು ಅಂತ ಚೇತನ್ ಹೇಳ್ತಾನೆ. ಸೂರ್ಯ ಕಾರೆಲ್ಲ ನೋಡಿ ಫೀಲ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ಮೀನಾ ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಸೂರ್ಯ ಹೋಗಿದ್ದೆ ಮೀನಾ ಬರ್ತಾಳೆ. ಸಿಸ್ಟರ್ ಪಾಪ ಅವನು ನೊಂದ್ಕೊಂಡಿದ್ದಾನೆ, ಸತ್ಯ ಹೇಳ್ಬಿಡಿ ಅಂತ ಚೇತನ್ ಹೇಳ್ತಾನೆ. ಬಿಡೋಣ ನಾಳೆ ಹೇಳೋಣ, ಹಿಂದೆ ತಿರ್ಗು ನೋಡೋಕು ಮೊದ್ಲು ನೀವು ಹೋಗ್ಬಿಡಿ ಅಂತ ಹೇಳಿ ಮೀನಾ ಚೇತನ ಕಳಿಸ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಮೀನಾ ಕಾರ್ನ ಡೆಲಿವರಿ ತಗೊಂಡು ದೇವಸ್ಥಾನದ ಹತ್ರ ಬರ್ತಾಳೆ ಪೂಜೆಗೆ ಅಂತ. ಸೂರ್ಯನ್ಗೆ ಚೇತನ್ ಸುಳ್ಳು ಹೇಳಿ ಅವ್ನ್ ಕಾರ್ ತಗೊಂಡಾಯ್ತು, ಪೂಜೆಗೆ ನಮ್ಮನ್ನ ಕರೆದಿದ್ದಾನೆ ಬಾ ಅಂತ ಹೇಳಿ ಕರ್ಕೊಂಡ್ ಬರ್ತಾನೆ. ಲೇ ಚೇತನ, ಕಾರ್ ಓನರ್ ಎಲ್ಲೋ, ಪುರೋಹಿತರು ಕೂಡ ಬಂದ್ ಆಗೋಯ್ತಲ್ಲೋ ಅಂತ ಸೂರ್ಯ ಹೇಳ್ತಿರ್ತಾನೆ. ಏ ಇಲ್ಲೇ ಇದನ್ ಕಣೋ ಅವನು ಅಂತ ಚೇತನ್ ಹೇಳ್ತಾನೆ. ಏನ್ ಹೇಳ್ತಾ ಇದೀರಪ್ಪ, ನನ್ಗಂತೂ ಏನು ಅರ್ಥ ಆಗ್ತಾ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಪುರೋಹಿತರು ಬಂದು ಕಾರ್ಗೆ ಹೂವೆಲ್ಲ ಹಾಕಿ ಪೂಜೆ ಮಾಡ್ತಾರೆ, ಎಲ್ಲಾರ್ಗುನು ಆರತಿ ಕೊಡ್ತಾರೆ. ಮೀನಾ ತಗೊಳಮ್ಮ ಕೀನಾ ಅಂತ ಪುರೋಹಿತರು ಕೀನಾ ಮೀನಾ ಕೈಲಿ ಕೊಡ್ತಾರೆ. ಲೇ ಕೀನಾ ನೀನ್ ಯಾಕೆ ತಗೋಬೇಕು, ಅದು ಓನರ್ ತಾನೇನ ತಗೋಬೇಕು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಳಿಯಂದ್ರೆ ಈ ಕಾರು ನಿಮ್ದೆ, ಮೀನಾ ನಿಮ್ಗೋಸ್ಕರ ಅಂತ ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಡ್ತಾ ಇದ್ದಾಳೆ ಅಂತ ಕುಸುಮ ಹೇಳ್ತಾರೆ. ಅದನ್ನ ಕೇಳಿದ್ದೆ ಸೂರ್ಯಂಗೆ ತುಂಬಾನೇ ಖುಷಿ ಆಗುತ್ತೆ. ಹೇಗ್ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಾಗದೆ ತುಂಬಾನೇ ಶಾಕ್ ನಲ್ಲಿ ನಿಂತಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.